ಈಗ ಎಲಾನ್ ಮಸ್ಕ್ನು ಕೂಡ ನೋಡಲ್ಲ ಅವರು, ಟ್ರಂಪ್ ಅವ್ರನ್ನೂ ಅವರ ಸರ್ಕಾರದಿಂದ ಹೊರ ಹಾಕಿದ್ದಾರೆ. ಸೊ ಅವ್ರದ್ದು ಅಜೆಂಡಾ ಏನಂತಂದರೆ ಟ್ರೇಡ್ ಫಸ್ಟ್, ಅಂದರೆ ಅಮೆರಿಕ ಫಸ್ಟು, ಟ್ರೇಡ್ ಫಸ್ಟು. ಮತ್ತು ಯಾರು ತಮ್ಮ ಮಾತನ್ನು ಕೇಳೋದಿಲ್ವೋ ಸೊ ಅವರನ್ನು ಈ ಒಂದು ಎಕನಾಮಿಕ್ ಟ್ಯಾರಿಫನ್ನು ಇಂಪೋಸ್ ಮಾಡೋದ್ರ ಮೂಲಕ, ಟ್ರೇಡ್ ಟ್ಯಾರಿಫನ್ನು ಇಂಪೋಸ್ ಮಾಡೋದ್ರ ಮೂಲಕ ಅವ್ರನ್ನ ಬಗ್ಬಡಿಲಿಕ್ಕೆ ನೋಡ್ತಾ ಇದ್ದಾರೆ. ಅಮೆರಿಕ ಭಾರತದ ಮೇಲೆ ಇಷ್ಟು ಇದನ್ನು ಅಂದರೆ ಹೈಯೆಸ್ಟ್ ಟ್ಯಾರಿಫನ್ನು ಫಿಫ್ಟಿ ಪರ್ಸೆಂಟ್ ಇಂಪೋಸ್ ಮಾಡಲಿಕ್ಕೆ ಪ್ರಮುಖವಾದ ಕಾರಣ ಅವ್ರು ನೀಡ್ತಾ ಇರುವಂಥದ್ದು ಏನು ಅಂತಂದರೆ, Bharat is excessively dependent on Russia for defence products ಮತ್ತು ಕ್ರೂಡ್ ಆಯಿಲ್, ಇವೆರಡಕ್ಕೇ. ಸೊ ಇವೆರಡನ್ನ ಕಡಿಮೆ ಮಾಡಿದ್ರೆ ಆ ಒಂದು ಟ್ರೇಡ್ ಏನಾಗುತ್ತೆ, ಅಮೆರಿಕಕ್ಕೆ ಸಿಗುವಂಥ ಚಾನ್ಸಸ್ ಇರ್ತದೆ. ಸೊ ಅದು ಟ್ರೇಡ್ ಪ್ರಿನ್ಸಿಪಲ್ ಅಷ್ಟೇ ವರ್ಕ್ ಆಗ್ತಾ ಇರೋದು ಇದು. ಸೊ ಅದು ಮ ಅಮೆರಿಕದ ಒಂದು ಡಿಮ್ಯಾಂಡ್ ಏನಂತಂದರೆ, Russia is not listening to us. ಯಾಕಂದರೆ ಯುಕ್ರೇನ್ ಮೇಲೆ ಸತತವಾಗಿ ವಾರನ್ನು ಮಾಡ್ತಾನೇ ಇದೆ. ಸೊ ಅದನ್ನು ಕಂಟ್ರೋಲ್ ಮಾಡಬೇಕು ಅಂತಂದರೆ ರಷ್ಯಾನ ಡೈರೆಕ್ಟಾಗಿ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಯಾರು ಟ್ರೇಡ್ ಮಾಡ್ತಾ ಇದ್ದಾರೋ ಅವ್ರ ಮೂಲಕ ಕಂಟ್ರೋಲ್ ಮಾಡಬೇಕು ಅಂತ. ಭಾರತ ಟ್ರೇಡ್ ಮಾಡ್ತಾಯಿದೆ, ಚೈನಾ ಟ್ರೇಡ್ ಮಾಡ್ತಾಯಿದೆ, ಮತ್ತು ಬೇರೆ ಬೇರೆ ರಾಷ್ಟ್ರಗಳು ಟ್ರೇಡ್ ಮಾಡ್ತಾಯಿದೆ. ಅವುಗಳನ್ನು ಕಂಟ್ರೋಲ್ ಮಾಡಿದ್ರೆ ರಷ್ಯಾಕ್ಕೆ ತೊಂದರೆ ಆಗುತ್ತೆ ಅಂತ. ಸೊ ಈ ರೀತಿ ಹಿಂದೆ ಯುರೋಪಿಯನ್ ಕಂಟ್ರೀಸ್ ಎಲ್ಲ ರಷ್ಯಾದ ಮೇಲೆ ಒಂದು ಟ್ಯಾರಿಫನ್ನು ಇಂಪೋಸ್ ಮಾಡಿದ್ರು, ಅವ್ರು ಆಯಿಲ್ ಪರ್ಚೇಸ್ ಮಾಡ್ಕೊಳ್ಳೋ ಮಾಡೋದು ಬೇಡ ಅಂತ ಹೇಳಿದರು. ಬಟ್ ತೊಂದರೆ ಆಗೋದು ಯಾರಿಗೆ ಅಂದರೆ ಯುರೋಪಿಯನ್ ಕಂಟ್ರೀಸ್ಗಳಿಗೆ, ಇನ್ಫ್ಲೇಷನ್ ಜಾಸ್ತಿ ಆಗೋಯ್ತು ಅಲ್ಲಿ. ಸೊ ಹಾಗಾಗಿ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಕ್ರೂಡ್ ಆಯಿಲ್ ಅಂತ ಏನಿದೆ, it is a source of economic growth, ಅದೇ ಸೋರ್ಸ್ ಆಫ್ ವೆಲ್ತ್ ಅದು. ಸೊ ಅದಿಲ್ಲದೆ ಏನೂ ಚಟುವಟಿಕೆ ಆಗೋದಿಲ್ಲ. ನೈ ಏಯ್ಟಿ ನೈಂಟಿ ಪರ್ಸೆಂಟು ಎಲ್ಲ ಆರ್ಥಿಕ ಚಟುವಟಿಕೆಗಳು ನಿಂತಿರೋದೇ ಈ ಕ್ರೂಡ್ ಆಯಿಲ್ ಮೇಲೆ, ಪ್ರೊಡಕ್ಷನ್ ನಿಂತಿರೋದೇ ಕ್ರೂಡ್ ಆಯಿಲ್ ಮೇಲೆ. ಸೊ ಹಾಗಾಗಿ ರಷ್ಯಾನ ಸೋಲಿಸ್ಬೇಕು ಆರ್ಥಿಕವಾಗಿ ಅಂತಂದರೆ ಥ್ರೂ ಇಂಡಿಯಾ, ಇಂಡಿಯಾದ ಮೇಲೆ, ಇಂಡಿಯಾದ ಭುಜದ ಮೇಲೆ ತನ್ನ ಬಂದೂಕನ್ನ ಇಟ್ಟು ರಷ್ಯಾಕ್ಕೆ ಶೂಟ್ ಮಾಡೋದು. ರಷ್ಯಾ ಏನಾದ್ರು ಶೂಟ್ ಮಾಡಿದ್ರೆ, ವಾಪಸ್ ಶೂಟ್ ಮಾಡಿದ್ರೆ ಅಮೆರಿಕಕ್ಕೆ ಶೂಟ್ ಆಗೋಲ್ಲ, ಅದು ಇಂಡಿಯಾಕ್ಕೆ ಬರ್ತದೆ. ಯಾಕಂದರೆ ಅವರ ಹೆಗಲ ಮೇಲೆ ಗನ್ ಇಟ್ಕೊಂಡು ಶೂಟ್ ಮಾಡ್ತಾ ಇರೋವಂಥದ್ದು. ಸೊ ಆ ಒಂದು ಟೆಕ್ನಿಕಲ್ ಅಷ್ಟೇ, ಸ್ಟ್ರಾಟಜಿ, ಟ್ರೇಡ್ ಸ್ಟ್ರಾಟಜಿ ಅಂತ ನಾವು ಹೇಳ್ಬೋದು. ಈ ಟ್ರೇಡ್ ಸ್ಟ್ರಾಟಜಿಯಿಂದ ಅಮೆರಿಕ ಅಮೆರಿಕಕ್ಕೂ ತೊಂದರೆ ಆಗೋದ್ರ ಜೊತೆಗೆ ಇಂಡಿಯಾಕ್ಕೆ ತುಂಬ ತೊಂದರೆ ಆಗುವಂಥ ಸಂಭವ ಹೆಚ್ಚು.